Super. Gold Suresh ಅವರೇ, ನಿಮ್ಮ ನೀವು ಎಷ್ಟು ಗೋಲ್ಡ್ ಎಷ್ಟು ಹಾಕ್ತಿರೋ ಅಷ್ಟೇ ನಿಮಗೆ ಒಳ್ಳೆ ಗೋಲ್ಡ್ ರೀತಿಯ ಒಂದು ಮನಸ್ಥಿತಿ ಇದೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಯ್ತು ಬಿಗ್ ಬಾಸ್ ಮನೆಯಿಂದ. ಸೊ ಚೆನ್ನಾಗಿ ಆಡಿದ್ರಿ, ಬಟ್ ಎಲ್ರಿಗೂ ನೋವಿದೆ, ಏನಪ್ಪ ಕ್ಯಾಪ್ಟನ್ ಆಗಿದ್ದವರು ಹೊರಗೆ ಬಂದ್ರು, ನೀವು ಅತ್ತಾಗ ಎಲ್ಲರೂ ಹತ್ರು. ಆ ಕ್ಷಣ ಹೇಗಿತ್ತು ನೀವು ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತಂದಾಗ ಏನೇನ್ ಅನಿಸ್ತು? ಎಲ್ಲೂ ಹೇಳದಂತ ವಿಚಾರ ದಯವಿಟ್ಟು ಶೇರ್ ಮಾಡಿ.
ಮೇಡಮ್, ಎಪ್ಪತ್ತೈದು ದಿನದ ಜರ್ನಿ.
ಹ್ಮ್.
ಆ ಕ್ಷಣಕ್ಕೆ ಬಿಗ್ ಬಾಸ್ ಅವರು ಸುರೇಶ್ ಹೊರಗಡೆ ಹೋಗ್ಬೇಕು ಅಂತ ಹೇಳಿದಾಗ ನನ್ನ ಬಿಸ್ನೆಸ್ನ ಬಿಟ್ಟು ತ್ಯಾಗ ಮಾಡಿ ಅಲ್ಲಿ ಹೊರಗಡೆ ಹೋಗಿದ್ದೆ. ಎಪ್ಪತ್ತೈದು ದಿನ ಕಳೆದಿದ್ದೀನಿ.
ಹ್ಮ್.
ಇನ್ನೊಂದು ಸ್ವಲ್ಪ ದಿನ ಇದ್ರೆ ಹೋಗಿರೋದು, ಇನ್ನೊಂದು ನಲ್ವತ್ತು ದಿನ ಇದ್ರೆ ಹೋಗಿರೋದು. ಬಟ್ ನನ್ನ ವೈಫ್ನು ಅಷ್ಟೇ ಮುಖ್ಯ ಅಲ್ವಾ, ನನ್ನ ಫ್ಯಾಮ್ಲಿನೂ ಅಷ್ಟೇ ಮುಖ್ಯ ಅಲ್ವಾ, ಉಳಿಸ್ಕೋಬೇಕಾಗಿತ್ತು. ಬಿಗ್ ಬಾಸ್ ಮನೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನನ್ನ ಫ್ಯಾಮ್ಲಿನೂ ಆಗಿತ್ತು.
ಹ್ಮ್. ಹ್ಮ್.
ಒಂದನ್ನ ಪಡ್ಕೋಬೇಕಾದ್ರೆ ಒಂದನ್ನ ತ್ಯಾಗ ಮಾಡಬೇಕು ಅಂತೆ. ನಾನು ಬಿಗ್ ಬಾಸ್ನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದನ್ನ ತ್ಯಾಗ ಮಾಡಿ ಹೋಗಿದ್ದೆ ಒಂದು ಮೂರು ತಿಂಗಳು.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿ ಈ ಥರ ಆದಾಗ ನಾನು ಅದನ್ನ ತ್ಯಾಗ ಮಾಡಿ ಇದನ್ನೂ ಬಂದು ನೋಡ್ಕೊಳ್ಳೋದು ಅಷ್ಟೇ ಮುಖ್ಯ. ಯಾಕೆ ಅಂದರೆ ನನ್ನನ್ನು ನಂಬಿಕೊಂಡು ಸುಮಾರು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಫ್ಯಾಮ್ಲಿಗಳಿದೆ, ಅದಕ್ಕೂ ನಾನು ಮೋಸ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಆ ಗಟ್ಟಿ ನಿರ್ಧಾರ ಮಾಡಿಕೊಂಡು ಹೊರಗಡೆ ಬಂದಿದ್ದು ಉಂಟು madam.
ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.